ಈ ವಿಡಿಯೋದಲ್ಲಿ ಬರುವ ಎಲ್ಲಾ ಪಾತ್ರಗಳು ಕೇವಲ ಕಾಲ್ಪನಿಕ ಹಾಗೂ ಯಾರಿಗೂ ಅನ್ವಯಿಸುವುದಿಲ್ಲ. ನಾವು ಮಾಡಿರುವುದು ಕೇವಲ ತಮಾಷೆಗಾಗಿ ಮತ್ತು ನಿಮ್ಮ ಮನೋರಂಜನೆಗೆ ಸೀಮಿತ. ಒಂದಿನ ಚಂದ, ಎರಡು ದಿನ ಚಂದ, ದಿನಾ ಕುಡ್ಕೊಂಬಂದ್ರೆ ಯಾವ ಹೇಳ್ತಾನೆ ಇವ್ನ ಜೊತೆ.
ಏ ಹೋಗ್ಬೇಡ ರೇ, ಇನ್ನೊಂದ್ಸತಿ ಎಣ್ಣೆ ಹೊಡ್ಕೊಂಬರಲ್ಲ ಬಾರೆ. ಅಯ್ಯೋ ಬಾರೆ.
ನೀನ್ ತಿಪ್ಪುರ್ಲಾಗ ಹೊಡೆದ್ರು ಬರಲ್ಲ, ಹೋಗಲೇ.
ಥೂ, ಬಿಡು, ಹೋಗಿದಂತೂ ಚೆನ್ನಾಗಾತು. ಇದೇ ಖುಷಿಗೆ ಇನ್ನೊಂದು ಪಾರ್ಟಿ ಮಾಡ್ಬಿಡೋಣ.
ಹಲೋ.
ಹಲೋ, ಎಲ್ಲಿದೀಯಾ?
ಇಲ್ಲ ಮನೆ.
ಏ ಬೇಗ ಮನೆ ಬಂದ್ಬಿಡು.
ಯಾಕೋ ಏನಾಯ್ತು?
ಏ ನನ್ನ ಹೆಂಡ್ತಿ ತವ್ರ ಮನೆಗೆ ಹೋದ್ಲು, ಬಾರ, ಅದೇ ಖುಷಿ ಪಾರ್ಟಿ ಮಾಡೋಣ.
ಹೌದಾ ಮಗ ಸೈಡ್ಸು?
ಸೈಡ್ಸಾ? ನಿನ್ ಫೇವ್ರೇಟ್ ಮೊಳಕೆ ಕಾಳು, ನನ್ನ ಫೇವ್ರೇಟ್ ಉಪ್ಪಿನಕಾಯಿ, ಬಾ.
ಏಯ್ ಬಂದೆ ನೋಡು.
ಏನೋ ಆರಾಮನ?
ಏನಪ್ಪ ಆರಾಮ.
ಅಲ್ರಿ,
ಹ್ಮ್
ಉಪ್ಪಿನಕಾಯಿ ಮೊಳಕೆ ಕಾಳು ಮಂಡಕ್ಕಿ ಹಿಡ್ಕೊಂಡು ನಾನು ಯಾಕೆ ಕರೆದ್ರಿ?
ಹ್ಮ್ <laughs> ಮಗ ಇವತ್ ಸಂಜೆ ಆರು ಗಂಟೆಗೆ ಇವನ್ ಹೆಂಡತಿ ಮನೆ ಬಿಟ್ಟೇ ಹೋಗ್ಬಿಟ್ಲು.
ಆ
ಅದೇ ಖುಷಿಗೆ ಸೀಟಿಂಗ್ ಹಾಕಿದ್ವಿ ನೋಡು.
ಹೆಂಡ್ತಿ ಬಿಟ್ಟು ಹೋದ್ರೆ ಇಷ್ಟೊಂದು ಖುಷಿನಾ? ಏನಾರಾಗಿರ್ಲಿ, ಫ್ರೀಯಾಗಿ ಸಿಕ್ಕೈತೆ, ಸರಿಯಾಗಿ ಪೋಡಿಗೆ ಬಿಡೋಣ. ಅಲ್ರಿ, ಸೈಡ್ ಸೈತೆ ಎಣ್ಣೆ ಇಲ್ಲಿ.
ಹೇಯ್, ಬಜೆಟ್ ಲೋ ಬಜೆಟ್ ಪಾರ್ಟಿ ನಮ್ದು. ನೀರ್ನ ಎಣ್ಣೆ ಅನ್ಕೊಂಡ್ ಕುಡಿ, ತಾ ತಿನ್ನ.
ಆ
ಅಯ್ಯ ತಗಳೆ.
ಹೋಗಿ ಬಂದು ನನ್ನ ಹತ್ರ ಗುಮ್ಮಿಸ್ಕೋಬೇಡ್ರಿ. ನನಗೆ ಎದಕ್ಕೆ ಕರೀದ್ರಲ್ಲ ಅದು ಇರ್ಬೇಕು ನನಗೆ ಇವಾಗ.
ಏಯ್ ನಿನಗೆ ಹೇಳ್ತಾರ ಕೇಳಿಸ್ಕ್ಯಾ
ಹೂನಪ್ಪ, ನಿಮ್ಗೆ ಕರ್ಸಿದ ತಪ್ಪಿಗೆ ನಾ ತಗಡೆ, ನೀವೆಲ್ಲ ದೊಡ್ಡವರು. ಮಗ ಕಾಳು ಹೆಂಗೈತ?
ಮಗ. ಚೆನ್ನಾಗಾಯ್ತು ಮಗ, ಸ್ವಲ್ಪ ಉಪ್ಪು ಉಪ್ಪು ಕಣ ಯಾಕೋ.
ಹೌದಾ?
ಹ್ಮ್ ಅಲ್ಲ ಮಗ.
ಹಾ, ಯಾಕೋ ಉಪ್ಪು ಉಪ್ಪು ಏನಾಗಿದ್ನ ಏನೋ. ಆರೋಗ್ಯ ಒಳ್ಳೇದು, ಉಪ್ಪಾದ್ರೇನು ಸಿಹಿ ಆದ್ರೇನು ತಿಂತೀನಿ.
ಇರೋ, ಯಾರೋ ಬಂದ್ರು ನೋಡ್ತೀನಿ. ಹಾಯ್ ರೀ, ನೀನ್ಯಾಕೆ ಬಂದೆ? ಪಾಪು ಬಟ್ಟೆ ಬಿಟ್ಟೋಗಿದ್ದೆ, ಅದಕ್ಕೆ ಬಂದೆ ಕಣ್ರಿ. ಹ್ಞೂ ಸರಿ, ಬೇಗ ತಗೊಂಡೋಗ್ ಬಾ. ಇಟ್ಟಿದ್ದೆ ಬಟ್ಟೆ ಎಲ್ಲೋಯ್ತು? ಪಂಚೆ, ಬಟ್ಟೆ, ಪಾಪು ಬಟ್ಟೆ. ಓ, ಮೊಳಕೆ ಕಾಳು ಕಟ್ಟಿದ್ದೆ ಅಲ್ಲ. ಅಯ್ಯೋ ರೀ, ಈ ಬಾಕ್ಸಲ್ಲಿ ಮೊಳಕೆ ಕಾಳು ಕಟ್ಟಿಟ್ಟಿದ್ದೆ ನೋಡಿದ್ರಾ?
ಹಾ, ಮೊಳಕೆ ಕಾಳ ಇಲ್ಲಿದೆ ನೋಡು, ಇದೇನಾ?
ಹಾ ಅದೇ ಅದೇ, ಮೊಳಕೆ ಕಾಳು ಬೇಡ, ನನಗೆ ಬಟ್ಟೆ ಬೇಕು.
ತಗ.
ಹಾ ಇದೆ ಕೊಡಿ.
ಇದೇನಕ್ಕೆ?
ಇದಾ ಪಾಪು ಹುಚ್ಚ ಒಯ್ದಾಗ ವರ್ಷಕ್ ಬಟ್ಟೆ ಇದು ಇದ್ದಿಲ್ಲ.
ಹಾ, ಇದ್ರಲ್ಲೇ ಮೊಳಕೆ ಕಟ್ಟಿಟ್ಟಿದ್ದೆ. ಸರಿ ಬಿಡಿ, ಹೋಗ್ತೀನಿ ಇವಾಗ.
ಮಗ ನನಗೆ ಅವಾಗ್ಲೇ ಉಪ್ಪು ಬಂದಾಗ ಡೌಟ್ ಬಂತು ಮಗ.
ಏ ಇವ್ರೆಲ್ಲೋದ್ರು? ಲೇ ಗಡೆ ಪ್ರತಿ ಎಲ್ಲೋದ್ರು? ಏ ಯಾಕ್ರೋ ಏನಾಯ್ತು?
ಏನ
ಏನೋ
ಎಲ್ಲಿಗೆ ಹೋಗ್ತಿದ್ದೀರಾ?
ಕುಡ್ಸಿದಲ್ಲಪ್ಪ ನಿಮ್ ಮಗನ ಹುಚ್ಚನ?
ಲೇ, ಬೇರೆ ಮೊಳಕೆ ಕಾಳು ತರಿಸ್ತೀನಿ ಬಾರೋ.
ಅಯ್ಯ, ನೀನೇ ಬೇಡ, ನಿನ್ ಮಳಗೆ ಕಾಳು ಬೇಡ. ಇನ್ನೊಂದ್ಸತಿ ಪಾರ್ಟಿ ಅಂದ್ರೆ ಮೆಟ್ಟ ಹೊಡೆದು ಬಿಡ್ತೀನಿ ಮಗನೇ. ಮಗ ನಿನ್ನೆ ಮೆಟ್ಟ ನೋಡಿ ಬಂದಿದ್ರೆ ಅಲ್ಲಿ ಕರ್ಕೊಂಬಂದ ನೀನೇ ತಾನೆ ಅಲ್ಕ ನನ್ನ ಮಗನೇ.
ಈ ನನ್ ಮಕ್ಳು ಬೇರೆ ಹೋದ್ರು, ಮೊಳಕೆ ಕಾಳು ಬೇರೆ ಮಿಕ್ಕಿದಾವೆ. ಯಾರಿಗೆ ಫೋನ್ ಮಾಡೋಣ? ಹಲೋ ಲೋ ಬಶಾ, ಬೇಗ ಮನೆ ಬಂದ್ಬಿಡು, ಇವತ್ತು ಪಾರ್ಟಿ ಮಾಡೋಣ. ಏ, ಅದೇ ನಿನ್ ಫೇವ್ರೇಟ್ ಮೊಳಕೆ ಕಾಳು, ಬೇಗ ಬಂದ್ಬಿಡು ಆಯ್ತಾ? ಸರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.